ಅದು ನಗರದ ಹೃದಯ ಭಾಗ. ರಸ್ತೆಯಲ್ಲಿ ಸಣ್ಣದೊಂದು ಅಪಘಾತ ಆಗಿತ್ತು. ಇಷ್ಟಕ್ಕೆ ರೊಚ್ಚಿಗೆದ್ದಿದ್ದ ಆ ಹುಚ್ಚ ಮಚ್ಚು ಹಿಡಿದು ಪ್ರತಾಪ ತೋರಿದ್ದ. ಆತ ಮಾಡಿದ ತಪ್ಪಿಗೆ ಸ್ಥಳೀಯರೇ ಆತನ ಕಾರನ್ನ ಪುಡಿ ಪುಡಿ ಮಾಡಿ ಬುದ್ಧಿ ಕಲಿಸಿದ್ದಾರೆ.
ಮಚ್ಚು ಹಿಡಿದು ಕಾರಿನಿಂದ ಇಳಿದೇ ಬಿಟ್ಟಿದ್ದ. ಕ್ಯಾಬ್ ಚಾಲಕನ ಮೇಲೆ ಮಚ್ಚು ಬೀಸುತ್ತಾ ಇತರ ಸವಾರರಿಗೆ ಭೀತಿ ಹುಟ್ಟಿಸಿದ್ದ. ಆದರೆ ತಿರುಗಿ ಬಿದ್ದ ಅಲ್ಲಿದ್ದ ಜನ ಆತನ ಕಾರನ್ನೇ ಜಖಂಗೊಳಿಸಿ ಹುಟ್ಟಡಗಿಸಿದ್ದಾರೆ. ಕಾರಿಗೆ ಟಚ್ ಆಗಿದ್ದಕ್ಕೆ ಕೋಪ, ಮಚ್ಚು ಹಿಡಿದು ಪ್ರತಾಪ. ರೊಚ್ಚಿಗೆದ್ದ ಜನ, ಇನೋವಾ ಕಾರಿನ ಗಾಜು ಪೀಸ್ ಪೀಸ್. ಇವತ್ತು ಮಧ್ಯಾಹ್ನ ಒಂದು ನಲವತ್ತರ ಸಮಯ. ಮೆಜೆಸ್ಟಿಕ್ ಸಮೀಪದಲ್ಲಿರುವ ರೈಲ್ವೆ ಗೇಟ್ ಹಿಂಭಾಗದ ರಸ್ತೆ. ಕ್ಯಾಬ್ ಚಾಲಕ ಈ ಕುಮಾರ್ ಪ್ಯಾಸೆಂಜರ್ ಜೊತೆ ವಿಜಯನಗರದಿಂದ ಬರ್ತಿದ್ದ. ಇದೇ ವೇಳೆ ಹಿಂದಿನಿಂದ ಬಂದ ಇನೋವಾ ಕಾರು ಕ್ಯಾಬ್ಗೆ ಟಚ್ ಆಗಿದೆ. ಈ ವೇಳೆ ಮಾತಿನ ಚಕಮಕಿ ನಡೆದಿದೆ. ಆಗ ಕಾರಿಂದ ಇಳಿದ ಇನೋವಾ ಕಾರು ಚಾಲಕ ಕ್ಯಾಬ್ ಚಾಲಕನಿಗೆ ಥಳಿಸಿದ್ದಾನೆ. ಬಳಿಕ ಕಾರಿನಿಂದ ಮಚ್ಚು ತಂದು ಕುಮಾರ್ನ ಕುತ್ತಿಗೆಗೆ ಇಟ್ಟು ಬೆದರಿಕೆ ಹಾಕಿದ್ದ. ಅಷ್ಟೊತ್ತಿಗೆ ಈತನ ಹುಚ್ಚಾಟ ಕಂಡು ಜನರೇ ರೊಚ್ಚಿಗೆದ್ದಿದ್ರು. ಪ್ರಶ್ನಿಸಿದವರ ವಿರುದ್ಧ ತಿರುಗಿ ಬಿದ್ದವನ ಕಾರಿನ ಗಾಜನ್ನ ಕಲ್ಲಿನಿಂದ ಪುಡಿ ಪುಡಿ ಮಾಡಿದ್ದಾರೆ. ಜನರ ಆಕ್ರೋಶ ಕಂಡ ಪುಂಡ ಪೇರಿ ಕಿತ್ತಿದ್ದಾನೆ.
ಸಣ್ಣ ಪುಟ್ಟ ವಿಷಯ, ಗಾಡಿ ಯಾಕೆ ಟಚ್ ಆಯಿತು, ಯಾಕೆ ಮಾಡಿದ್ರಿ ಅಂತ ಕೇಳೋಕೆ ಹೋಗಿದ್ದಕ್ಕೆ ನಮ್ಮ ಮೇಲೆ ಹಲ್ಲೆ ಮಾಡೋಕೆ ಬಂದರು. ಹಲ್ಲೆ ಮಾಡೋಕೆ ಹೋಗಿದ್ದಕ್ಕೆ ಯಾಕೆ ಅಂತ ಕೇಳೋಕೆ ಹೋಗಿದ್ದಕ್ಕೆ ಮಚ್ಚೆತ್ಕೊ ಬಂದು ನಮ್ಮ ಹತ್ರ ನಾವು ಯಾರಂತ ಗೊತ್ತಿಲ್ಲ, ನಮ್ಮ ಹತ್ರನೇ ಮಾತಾಡ್ತೀಯ ಹಂಗೆ ಹಿಂಗೆ ಅಂದ್ಬಿಟ್ಟು ಎದುರ್ಸೋಕೆ ಬಂದರು.
ಸದ್ಯ ಕ್ಯಾಬ್ ಚಾಲಕ ಶ್ರೀರಾಂಪುರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾನೆ. ಪೊಲೀಸರು ಇನೋವಾ ಕಾರು ಚಾಲಕನ ಪತ್ತೆಗೆ ಬಲೆ ಬೀಸಿದ್ದಾರೆ. Rachappaji Nayak, T V nine, Bengaluru.